ನೀವು ಯಾವ್ಯಾವ ಬೆಳೆ ಕೊಡ್ಬೋದು ಸರ್?
ಸರ್ ಪ್ರತಿಯೊಂದು ಬೆಳೆಗೂ ಕೊಡ್ಬೋದು. ತರಕಾರಿ ಬೆಳೆ ಕೊಡ್ಬೋದು ಸರ್, ಮತ್ತೆ ಸೊಪ್ಪು ಕೊಡ್ಬೋದು, ರಾಗಿ ಕೊಡ್ಬೋದು, ಭತ್ತಕ್ಕೆ, ಪಪ್ಪಾಯಿ, ದಾಳಿಂಬೆ ಪ್ರತಿಯೊಂದು ಗಿಡಕ್ಕೂ ಕೊಡ್ಬೋದು ಸರ್.
ಹಾ, ಪ್ರತಿ
ಇದು ರಿಸಲ್ಟ್ ಸರ್, ನಾವು D A P ಪೊಟ್ಯಾಶ್ ಹಾಕಿದ್ರೆ ಏನ್ ರಿಸಲ್ಟ್ ಬರುತ್ತೋ ಸೇಮ್ ರಿಸಲ್ಟ್ ಬರುತ್ತೆ ಸರ್ ಇದರಿಂದ.
ಇದರಲ್ಲಿ.
ಹೌದು
ನಮಸ್ಕಾರ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇಲ್ಲಿವರೆಗೂ ಪ್ರತಿಯೊಬ್ರು ಜೀವಾಮೃತ ನೋಡಿದಿರಾ, ಗೋಕೃಪಾಮೃತ ನೋಡಿದಿರಾ, ಯಾರಾದ್ರೂ Slurry ಅಮೃತ ನೋಡಿದಿರಾ? ಬನ್ನಿ, ಅಜ್ಜನಹಳ್ಳಿಯಲ್ಲಿ ಒಬ್ರು ರೈತರು Slurry ಅಮೃತ ಅಂತ ಮಾಡ್ತಾ ಇದಾರ. ಹೋಗೋಣ, ಯಾವ ತರ ಮಾಡ್ತಾ ಇದಾರ ಮತ್ತೆ ಅದರಿಂದ ಏನೇನು ಉಪಯೋಗ ಅಂತ ತಿಳ್ಕೊಳೋಣ. ತುಂಬಾನೇ ಈಸಿ ಮಾಡೋದು, ಪ್ರತಿಯೊಬ್ರು ಕೂಡ ನಿಮ್ ತೋಟದಲ್ಲಿ ಮಾಡ್ಬೋದು. ಬನ್ನಿ ಹೋಗೋಣ, ಅವ್ರ ಹತ್ರನೇ ಮಾತಾಡೋಣ.
ಸರ್. ನಮಸ್ತೆ ಸರ್, ನನ್ನ ಹೆಸರು ವೆಂಕಟೇಶ್ ಅಂತ ಹೇಳ್ಬಿಟ್ಟು, ನಮ್ಮದು ಹಜ್ಜೇನಹಳ್ಳಿ ಗ್ರಾಮ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು ಸರ್. ನಾನು ಈ ಗೋಕೃಪಾಮೃತ ಮತ್ತೆ ಸಗಣಿಯಿಂದ ಈ Slurry ಮಾಡ್ತಕ್ಕಂಥ ಒಂದು ವಿಧಾನವನ್ನ ತಿಳಿಸ್ತೀನಿ ಸರ್.
ಓಕೆ ಸರ್, ಇದು ನೀವು ಗೋಕೃಪಾಮೃತ ನಿಮ್ಮ ಹತ್ರ ಆಲ್ರೆಡಿ ಇದೆ. ಓಕೆ, ಗೋಕೃಪಾಮೃತ ಮತ್ತೆ ನಿಮ್ಮಲ್ಲಿರುವಂತ ಸಗಣಿ ಎರಡು ಬಳಸ್ಕೊಂಡು ನೀವು Slurry ಮಾಡ್ತಾ ಇದ್ದೀರಾ. ಓಕೆ, ನಿಮ್ ಈ Slurry ಯಾವ ತರ ಮಾಡೋದು ಅಂತ ಹೇಳ್ತೀರಾ ಸರ್?
ಹೌದು ಸರ್, Slurry ಮಾಡ್ತಾ ಇದ್ದೀನಿ ಸರ್. ಈಗ ನೂರು ಕೆ ಜಿ ಸಗಣಿ ಕೂಡ್ಕ ಕೂಡಿಟ್ಕೊಂಬಿಡೋದು ಸರ್.
ಓಕೆ, ನೂರು ಕೆಜಿ ಸಗಣಿ ಅಂದ್ರೆ ಯಾವ ಸಗಣಿ ಸರ್?
ಕೂಡಿಟ್ಕೊಂಡ್ಬಿಟ್ಟು ಸರ್ ನಾಟಿ ಹಸಿನ ಸಗಣಿ ಆಗ್ಬೇಕು ಸರ್.
ಯಾವ ಹಸುದಾದ್ರೂ ಆಗುತ್ತಾ? ನಾಟಿ ಹಸುವಿಂದ.
ಎಕ್ಸ್ಪೆಷಲಿ ನಾವು ಇಲ್ಲಿ ಗೋಕೃಪಾಮೃತಕ್ಕಿರ್ಬೋದು, ಜೀವಾಮೃತಕ್ಕಿರ್ಬೋದು, ಮತ್ತೆ ಈ ಒಂದು ಇದಕ್ಕೆ ಪ್ರತಿಯೊಂದಕ್ಕೂ ರೆಕಮೆಂಡ್ ಮಾಡ್ತಾ ಇರ್ತಕ್ಕಂಥದ್ದು ನಾವು ನಾಟಿ ಹಸುನೇ ಸರ್.
ನಾಟಿ ಹಸು, ಹೌದು.
ಹೌದು ಸರ್, ನಾವು ಜರ್ಸಿ ಎಚ್ ಎಫ್ ನಾವು ಕಟ್ಟಿಲ್ಲ, ಮತ್ತೆ ಅದ್ರ ಬಗ್ಗೆ ನಮಗೆ ಇದಿಲ್ಲ. ನಾವೇನಿದ್ರು ನಾಟಿ ಹಸುದು ಮಾತ್ರ ಒಲವಿಲ್ಲ.
ಒಲವಿಲ್ಲ ಇಲ್ಲ, ಹೌದು, ತಗೊಳ್ಳ.
ಅವ್ರು ಫ್ರೀ ಕೊಡ್ತೀರಿ ಅಂದ್ರೆ ನಾವು ಕಟ್ಟಲ್ಲ. ಹಾಗಾಗಿ ಬರೀ ನಾವು ನಾಟಿ ಹಸಿನ ಬಗ್ಗೆನೇ ಸರ್. ಇಲ್ಲಿ ಏನೇ ಉತ್ಪನ್ನಗಳಿದ್ರು ಅದು ನಾಟಿ ಹಸಿನ ಉತ್ಪನ್ನಗಳು.
ಓ ಸೂಪರ್ ಸರ್. ನಾವು ಎಲ್ಲಾರು ನಾಟಿ ಹಸುವಿನ ಬಳಸ್ಕೊಂಡು ಗೋಕೃಪಾಮೃತ ಮಾಡಿದ್ ನೋಡಿದ್ದು, ಜೀವಾಮೃತ ಮಾಡಿದ್ ನೋಡಿದ್ದು.
ಹಾ ಹೌದು ಸರ್, ಹೌದು ಸರ್,
ಸೊ ನಿಮ್ ಮುಖಾಂತರ ಈ Slurry ಅನ್ನೋದು ತುಂಬಾ ಜನಕ್ಕೆ ಪರಿಚಯ ಆಗ್ಲಿ.
ಹಾಂ
ಯಾರ್ಯಾರ ಹತ್ರ ನಾಟಿ ಹಸು ಇದೆ ಅವರು ಇನ್ನೊಂದು ಅವರ ತೋಟಕ್ಕೆ ಬೇಕಾಗುವಂತ ಇನ್ನೊಂದು ಪೂರಕವಾದಂತ ಒಂದು ಗೊಬ್ಬರ ಅಂತ ಹೇಳೋದ್ ಬೇಡ ಸರ್, ಬಳಸ್ಕೊಂಡು ಅವರ ತೋಟದಲ್ಲಿ ಹೆಚ್ಚಾಗಿ ಜೀವಾಣುಗಳನ್ನ ವೃದ್ಧಿ ಮಾಡೋದಕ್ಕೆ ಇನ್ನೊಂದು ರಾಮಬಾಣ ಅಂತ ಹೇಳೋಣ ಸರ್. ಓಕೆ ಸರ್, ಹೇಳಿ ಸರ್, ಇದು ಯಾವ ತರ ಮಾಡೋದು ಅಂತ.
ಹೌದು ಸರ್, ಖಂಡಿತ ಸರ್. ಸರ್ ಈಗ ನಾನು ಒಂದು ನೂರು ಕೆ ಜಿ ಸಗಣಿ ಕೂಡಾಕೊಂಡ್ಬಿಡ್ತೀನಿ ಸರ್. ನಮ್ಮ ಹಸುದು.
ನೂರು ಕೆಜಿ ಎಷ್ಟು ದಿನ ಬೇಕಾಗುತ್ತೆ ಸರ್ ನಿಮ್ಗೆ?
ಹೌದು ಸರ್. ಸರ್ ನಮ್ಮದು ಪ್ರತಿ ದಿನ ಒಂದು ಹತ್ತು ಕೆ ಜಿ ಸಗಣಿ ಕೊಡುತ್ತೆ ಸರ್ ಒಂದು ನಾಟಿ ಹಸು.
ನೂರ ಕೆಜಿಗೆ ಕೊಡುತ್ತೆ. ಹಾಂ,
ನಾವು ಹತ್ತು ದಿವಸ ಆದವರೆಗೂ ಕೂಡ ಹಾಕೊಂಡ್ಬಿಡ್ತೀವಿ.
ಸೊ ಹತ್ತು ದಿನದ ಸಗಣಿ ಆಗ್ತದೆ.
ಹತ್ತು ದಿನ ಹತ್ತು ದಿನ ಸಗಣಿ ಒಂದ್ ಕಡೆ ಕೂಡ ಹಾಕೊಂಡ್ಬಿಟ್ಟು ಅದನ್ನ ತಗೊಂಬಂದ್ಬಿಟ್ಟು ಚೆನ್ನಾಗಿ ನೀರಲ್ಲಿ ಕದ್ರಿ ಕದ್ರಿ ಹಾಕ್ತೀನಿ ಸರ್.
ಹಾಂ,
ಸುಮ್ಮನೆ ಹಾಕ್ಬಿಟ್ಟು ಕದ್ರೋದಿಲ್ಲ.
ಓಕೆ
ಬಕೆಟಲ್ಲಿ ಒಂದು ಐದು ಕೆ ಜಿ ಸಗಣಿ ಹಾಕೊಂಡು ಚೆನ್ನಾಗಿ ಅದು ಉಂಡೆ ಇರ್ದಂಗೆ ಕದ್ರಿಬಿಟ್ಟು ಫುಲ್ Slurry ಆಗ್ಬೇಕು.
ಓಕೆ. ಸೊ ನೀವು ಹೇಳ್ದಂಗೆ ಈ ಥರ ಒಂದು ಬಕೆಟ್ ತಗೊಂತೀರಾ?
ಹೌದು ಸರ್, ಆ ಬಕೆಟ್ ತಗೊಂಡ್ಬಿಟ್ಟು ಆ ಬಕೆಟ್ ಅಲ್ಲಿ ಚೆನ್ನಾಗಿ ಕಲಸಿ, ಉಂಡೆ ಇರಬಾರ್ದು.
ಹಾಂ ಹಾಂ
ಈ ನಾವೇನು ಈ ಮನೆ ಮುಂದೆ ಸಗಣಿ ಬೊಗಳ ರಾಡಿ ಮಾಡಕ್ಕೆ ಹಾಕ್ತಿವಲ್ಲ, ಆ ತರ ಚೆನ್ನಾಗಿ ಕದ್ರಿಬಿಟ್ಟು ಹಾಕ್ತೀನಿ ಸರ್.
ಹಾಕ್ತೀರಾ?
ಹಾಕಿ ಅದಕ್ಕೆ ಮತ್ತೆ ಐವತ್ತು ಲೀಟರ್ ಗೋಕೃಪಾಮೃತ ಸೇರಿಸ್ತೀನಿ ಸರ್.
ಓ, ಇನ್ನೂರು ಲೀಟ್ರ್ ಡ್ರಮ್ಗೆ ನೀವು ಐವತ್ತು ಲೀಟ್ರ್ ಗೋಕೃಪಾಮೃತ ಸೇರಿಸ್ತೀರಾ?
ಹೌದು ಸರ್, ಐವತ್ತು ಲೀಟರ್ ಗೋಕೃಪಾಮೃತ ಸೇರಿಸಿ ಅದನ್ನ ಇಪ್ಪತ್ತೊಂದು ದಿವಸದವರೆಗೂ ಅದನ್ನ ಬಿಡ್ತೀವಿ ಸರ್.
ಅಮೃತ
ಅದರಲ್ಲಿ ಇರ್ತಕ್ಕಂಥ ಮೀಥೇನ್ ಗ್ಯಾಸ್ ಹೊರಗಡೆ ಹೋಗ್ಬೇಕು.
ಅದೇ ಈ ತರ ಬುಳ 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 ಅಂತ ಹೋಗ್ತಾ ಇದೆ.
ಹೌದು ಸರ್, ಗುಳಗುಳ ಅನ್ನತ್ತೆ ಸರ್. ನೋಡಿ ಸರ್,
ಹೌದು, ಹಾ
ಅದು ಆ ಗ್ಯಾಸ್ ಎಲ್ಲ ಈಚೆ ಹೋಗ್ಬೇಕು.
ಹ್ಮ್
ಆ ನಂತರ ಇಪ್ಪತ್ತೊಂದು ದಿವಸ ಆದ್ಮೇಲೆ ನಾವು ಪ್ರತಿ ಗಿಡಕ್ಕೆ ನೀರಲ್ಲಿ ಮಿಕ್ಸ್ ಮಾಡಿ ಕೊಟ್ಬಿಡ್ತೀವಿ ಸರ್.
ನೀರಲ್ಲಿ ಮಿಕ್ಸ್ ಮಾಡ್ಕೊಡ್ತೀರಾ.
ಹೌದು ಸರ್, ಕೊಟ್ಬಿಡ್ತೀವಿ.
ಓಕೆ ಸರ್, ಇಪ್ಪತ್ತೊಂದು ದಿನ ನೀವು ಇಪ್ಪತ್ತೊಂದು ದಿನ ನೀವು ಇದಕ್ಕೆ ಬೇರೆ ಬೆಲ್ಲ ಕಡಲೆ ಹಿಟ್ಟು ಏನು ಹಾಕದೆ
ಹ್ಮ್ ಏನು ಹಾಕಲ್ಲ ಸರ್. ಇದಕ್ಕೆ ಸಗಣಿ ಮತ್ತೆ ಗೋಕೃಪಾಮೃತ ನೀರು ಇಷ್ಟೇ ಸರ್, ಎರಡೇ ಸರ್, ಬೇರೆ ಇನ್ನೇನಿಲ್ಲ ಸರ್.
ಎರಡೇ ಅಷ್ಟೇ. ಸೂಪರ್ ಸರ್. ಇದು ಒಂದು ತುಂಬಾ ಲೋ ಕಾಸ್ಟ್ ಅಲ್ಲಿ ರೈತ ಮಿತ್ರರೇ ನೋಡಿ, ನಾವು ಇನ್ನೊಂದು ಜೀವಾಣುಗಳನ್ನ ಮತ್ತೆ ನಮ್ಮ ಭೂಮಿ ಕೊಡ್ಬೋದು. ಇನ್ನು ಹೆಚ್ಚಾಗಿ ಜೀವಾಮೃತದ ತರ ಇದು ಕೂಡ ಇನ್ನೊಂದು Slurry. ನಾವು Slurry ಅಮೃತ ಅಂತ ಹೇಳಕ್ಕೆ ಹೇಳೋಣ ಸರ್, ಇನ್ ಮುಂದೆ ಇದಕ್ಕೆ ಒಂದು ಹೆಸರು ಕೊಡೋಣ.
ಹೌದು ಸರ್, ಹೌದು ಸರ್, ಖಂಡಿತ.
ಓಕೆ, Slurry ಅಮೃತ ಅಂತ. ಸೊ ಇದಕ್ಕೆ ಬೇರೆ ಏನು ಹಾಕಂಗಿಲ್ಲ ನಾವು. ಅಟ್ಲೀಸ್ಟ್ ಜೀವಾಮೃತಕ್ಕೆ ಕಡಲೆ ಹಿಟ್ಟು ಹಾಕ್ಬೇಕು, ಬೆಲ್ಲ ಹಾಕ್ಬೇಕು, ಸೊ ಇನ್ನೊಂದು ಹಾಕ್ಬೇಕು. ಸೊ ಅದ್ರ ಬದಲು ಬರೀ ಐವತ್ತು ಲೀಟ್ರ್ ಗೋಕೃಪಾಮೃತ ನೋಡಿ.
ಇದಕ್ಕೇನಿಲ್ಲ, ಇದರಲ್ಲಿ ಯಾವುದೇ ರೀತಿಯ ಇದು ಇದಿಲ್ಲ.
ಗೋಕೃಪಾಮೃತನ ಎಂತ ಕ್ವಾಲಿಟಿ ಇದೆ. ಇದು ಮೋಸ್ಟ್ಲಿ ಎರಡನೇ ದಿನ ಇರ್ಬೇಕಲ್ಲ ಸರ್?
ಹೌದು ಸರ್, ಎರಡನೇ ದಿವಸ ಸರ್, ಎರಡನೇ ದಿವಸ ಸರ್ ಇವತ್ತು.
ಇದು ಪೂರ್ತಿ ರೆಡಿ ಆಗಿರೋ ಗೋಕೃಪಾಮೃತ. ಓಕೆ, ಸೊ ಇದ್ರದ್ದು ಐವತ್ತು ಲೀಟ್ರನ್ನ ಇನ್ನೂರು ಲೀಟರ್ ಡ್ರಮ್ಗೆ ಹಾಕ್ತಾರೆ. ಮತ್ತೆ ಹತ್ತು ಕೆ ಜಿ ಸಗಣಿನ ನೀಟಾಗಿ ಅವರು ಬಗಡ ತರ ಮಾಡಿ, ನಾವ್ ಹೆಂಗೆ ನಾವು ನಮ್ಮ ಯಾರ ನನ್ ಗೋಕೃಪಾಮೃತ ವಿಡಿಯೋ ನೋಡಿದಿರಾ ಮತ್ತೆ ಜೀವಾಮೃತ ವಿಡಿಯೋ ನೋಡಿದ್ರ, ಅದ್ರಲ್ಲಿ ಹೆಂಗೆ ನಾನು ಕಡಲೆ ಹಿಟ್ಟನ್ನ ನೀಟಾಗಿ ಕಲ್ಸಿ ಹಾಕ್ತೀನಲ್ಲ, ಒಂಚೂರು ಗಂಟಿಲ್ದಿರ, ಅದೇ ತರ ಇವ್ರು ಸಗಣಿನ ಕಲ್ಸಿ ಹಾಕಿ ಸೊ ಈ ತರ ಒಂದು Slurry ಅಮೃತ ಮಾಡ್ಕೊಂಡಿದ್ದಾರೆ. ಸರ್, ಇದನ್ನ ನೀವು ಯಾವ್ಯಾವ ಬೆಳೆ ಕೊಡ್ಬೋದು ಸರ್?
ಸರ್ ಪ್ರತಿಯೊಂದು ಬೆಳೆಗೂ ಕೊಡ್ಬೋದು, ತರಕಾರಿ ಬೆಳೆ ಕೊಡ್ಬೋದು ಸರ್, ಮತ್ತೆ ಸೊಪ್ಪಿಗೆ ಕೊಡ್ಬೋದು, ರಾಗಿ ಕೊಡ್ಬೋದು, ಭತ್ತಕ್ಕೆ, ಪಪ್ಪಾಯಿ, ದಾಳಿಂಬೆ ಪ್ರತಿಯೊಂದು ಗಿಡಕ್ಕೂ ಕೊಡ್ಬೋದು ಸರ್.
ಹಾ,
ಇದು ತುಂಬಾ ಹೆಂಗೆ ಅಂದ್ರೆ ಇದು ಇದು ರಿಸಲ್ಟ್ ಸರ್, ನಾವು D A P ಪೊಟ್ಯಾಶ್ ಹಾಕಿದ್ರೆ ಏನ್ ರಿಸಲ್ಟ್ ಬರುತ್ತೋ ಸೇಮ್ ರಿಸಲ್ಟ್ ಬರುತ್ತೆ ಸರ್ ಇದರಿಂದ.
ಪ್ರತಿಯೊಂದಕ್ಕೂ ಕೊಡ್ಬೋದು ಸರ್. ಇದ್ರಲ್ಲಿ ನೀವು ಎಷ್ಟು ದಿನಕ್ಕೆ ಒಂದ್ಸತಿ ಕೊಡ್ತೀರಾ ಸರ್ ಇದು?
ಹೌದು ಸರ್, ಖಂಡಿತ ಸರ್. ನಾವು ಈಗ ಸಗಣಿ ನಾವು ಕೂಡ ಹಾಕಿ ರೆಡಿ ಆಗಿ ಇಪ್ಪತ್ತೊಂದು ದಿವಸ ಬೇಕು.
ಹೌದು,
ಸ್ಟಾರ್ಟಿಂಗು ಒಂದು ಈಗ ಸ್ಟಾರ್ಟ್ ಮಾಡ್ಬಿಟ್ರೆ ಇನ್ನ ಟೆನ್ ಡೇಸ್ ಒನ್ ಟೈಮ್ ಕೊಟ್ಕೊಂಡು ಹೋಗ್ತೀವಿ ಸರ್.
ಕೊಟ್ಕೊಂಡು ಹೋಗ್ತೀರಾ. ಓಕೆ ಸರ್, ಇದನ್ನ ನೀವು ಡೈಲಿ ತಿರುಗಿಸ್ಬೇಕಾ ಸರ್?
ಹೌದು ಸರ್. ಡೈಲಿ ಅಂದ್ರೆ ಸುಮ್ಮನೆ ತಿರುಗ್ಸೋದಂದ್ರೆ ಈ ಮೀಥೇನ್ ಗ್ಯಾಸ್ ಒಳಗಡೆ ಇರ್ತಕ್ಕಂಥದ್ದು ಇದಾಗ್ಲಿ ಅಂತ ಸ್ವಲ್ಪ ಇದನ್ನ ಮಾಡ್ತೀವಿ ಅಷ್ಟೇ ಸರ್, ಬೇರೆ ಇನ್ನೇನಿಲ್ಲ.
ತಿರುಗಿಸ್ತೀರಾ ಅಷ್ಟೇ. ಸೊ ಇದು ನಮ್ಮ ಗೋಕೃಪಾಮೃತ ತರ ಡೈಲಿ ತಿರುಗಿಸ್ಲೇಬೇಕು ಅಂತ ಇಲ್ಲ.
ಡೈಲಿ ಏನ್ ತಿರುಗ್ಸ್ ಏನಿಲ್ಲ ಸರ್, ಏನಿಲ್ಲ ಸರ್.
ಓಕೆ, ನೀವು ದಿನಕ್ಕೆ ಒಂದ್ಸತಿ ಯಾರೇ ಈ ಕಡೆ ತೋಟದ ಕಡೆ ಬಂದಾಗ
ತೋಟದ ಕಡೆ ಬಂದಾಗ ತಿರುಗಿಸ್ರಿ, ಇಲ್ಲ ತಿರುಗಿಸ್ತಿದ್ರು ತೊಂದರೆ ಇಲ್ಲ.
ಮೀಥೇನ್ ಗ್ಲಾಸ್ ನ ತೆಗಿಯಕ್ಕೋಸ್ಕರ ತಿರುಗಿಸ್ತೀರಾ ಸರ್?
ಹೌದು ಹೌದು ಸರ್, ಹೌದು ಹೌದು ಹೌದು
ಸರ್ ಯಾವ ತರ ತಿರುಗಿಸ್ತೀರಾ? ಒಂದ್ಸತಿ ಹಂಗೆ ತಿರುಗಿಸ್ತೀರಾ ಸರ್?
ಸರ್. ನೋಡಿ ಸರ್, ಈ ತರ ಸುಮ್ಮನೆ ಇದನ್ನ ಮಾಡ್ತೀವಿ ಅಷ್ಟೇ ಸರ್.
ಓಕೆ, ಜಸ್ಟ್ ಅಷ್ಟೇ, ನಾವ್ ಹೆಂಗ್ ಗೋಕೃಪಾಮೃತ ತಿರುಗಿಸ್ತೀವಿ ಆ ಥರ.
ಹೌದು ಹೌದು ಸರ್, ಹೌದು ಹೌದು ಅಷ್ಟೇ ಅಷ್ಟೇ sir.
Okay okay, super sir.
ಹಾಂ
Sir, ಮತ್ತೆ ನೀವು ಇದನ್ನ ಯಾವ ತರ ಕೊಡ್ತೀರಾ? ನೀವು ಗಿಡಕ್ಕೆ ಕೊಡ್ತೀನಿ ಅಂತ ಹೇಳಿದ್ರಿ,
ಹೌದು ಸರ್, ಗಿಡಕ್ಕೆ ಇದು ರೆಡಿ ಆದ್ಮೇಲೆ ನೋಡಿ ಸರ್, ಒಂದು ಗಿಡಕ್ಕೆ ಸುಮಾರು ಒಂದು ಒಂದೊಂದು ಲೀಟ್ರ್ ಕೊಟ್ಕೊಂಡು ಹೋಗ್ತೀನಿ ಅಷ್ಟೇ ಸರ್.
ಅದು ಯಾವ ತರ ಕೊಡ್ತೀರಾ ಸರ್? ಒಂದ್
ಸರ್ ನೀರ ಈಗ ಏನು ಡ್ರಿಪ್ಪಲ್ಲಿ ನೀರು ಹೋಗ್ತಾ ಇರುತ್ತೆ, ಮತ್ತೆ ಇದು ಬಕೆಟಲ್ಲಿ ತುಂಬ್ಕೊಂಡು ಹೋಗ್ಬಿಟ್ಟು ಆ ಡ್ರಿಪ್ಪಲ್ಲಿ ನೀರು ಹೋಗೋ ಹತ್ರಕ್ಕೆ ಹಾಕ್ಬಿಡ್ತೀನಿ, ಎಲ್ಲಾ ಕಡೆ ಸ್ಪ್ರೆಡ್ ಆಗುತ್ತೆ.
ಹಾ, ಓ ಅಂದ್ರೆ ನೀವು ತಗೊಂಡು ಕೈಯಲ್ಲಿ ಹಂಗೆ ಹಾಕ್ತೀರಾ?
ಕೈ ಬೈ ಹ್ಯಾಂಡ್ ಹಾಕ್ತೀನಿ ಸರ್ ನಾನು.
ಓಕೆ, ಹಾಕ್ತೀರಾ. ಓ Super sir.
ಹೌದು ಸರ್, ಹೌದು. ಹ್ಞೂ
ಇದಕ್ಕೆ ನಾವು ಬೇಕಾದ್ರೆ ಒಂದು ಚಿಕ್ಕದೊಂದು Slurry Pump ಹಿಡ್ಕೊಂಡು ಹೊಡಿಬಹುದು, ಹೊಡಿಬೋದಲ್ಲ ಸರ್ ಆರಾಮಾಗಿ?
ಹಾಂ Slurry Pump ಇಟ್ಕೊಂಡು ಹೊಡಿಬೋದು ಸರ್, ಹೊಡಿಬೋದು ಹೊಡಿಬೋದು ಸರ್, ಖಂಡಿತ.
ಓ ಸೂಪರ್ ಸರ್. ಸೊ ನೀವು ಇದನ್ನ ತಗೊಂಡೋಗಿ ಕೈಯಲ್ಲಿ ಹಂಗೆ ಡೈರೆಕ್ಟ್ ಆಗಿ ಕೊಡ್ತೀರಾ, ಬೈ ಬೈ ಹ್ಯಾಂಡ್ ಹಾಕ್ತೀರಾ.
ಹೌದು ಸರ್, ಕೈಯಲ್ಲಿ ಬೈ ಹ್ಯಾಂಡ್ ಹಾಕ್ತೀನಿ ಸರ್. ಹಾಂ ಹಾಂ ಹೌದು ಸರ್, ಹೌದು
ಸೊ ನಿಮ್ ತೋಟದಲ್ಲಿ ಯಾವ್ಯಾವ ಗಿಡಗಳು ಕೊಡ್ತೀರಾ ಸರ್ ನೀವು?
ಸರ್. ನೋಡಿ ಸರ್, ಪಪ್ಪಾಯಿ ಗಿಡಕ್ಕೆ ಕೊಟ್ಟಿದ್ದೀನಿ ನೋಡಿ ಸರ್ ಇಲ್ಲಿ.
ಹಾ,
ಈ ಪಪ್ಪಾಯಿ ಗಿಡ ಮತ್ತೆ ದಾಳಿಂಬೆ ಇದೆ ನೋಡಿ ಸರ್ ಇಲ್ಲಿ.
ದಾಳಿಂಬೆ,
ಹೌದು ಸರ್, ದಾಳಿಂಬೆ ಪಪ್ಪಾಯಿಗೆ ಕೊಟ್ಟಿದ್ದೀನಿ ಸರ್ ನಾನು.
ಹಾ ಹಾ,
ಇದು ತುಂಬಾ ಚೆನ್ನಾಗಿ ಬಂದಿದೆ ನೋಡಿ ಸರ್, ರೋಗರಹಿತವಾಗಿ ರೋಗ ಮುಕ್ತವಾಗಿದೆ ಸರ್.
ಓ ಸೂಪರ್ ಸರ್, ನಿಜವಾಗ್ಲೂ ಒಂಚೂರು ವೈರಸ್ ಇಲ್ಲ ಸರ್.
ಹೌದು ಸರ್. ಆಮೇಲೆ ವೈರಸ್ ಒಂದು ಇದಕ್ಕೆ ಯಾವುದೇ ರೀತಿಯಾದಂಥ ಕೆಮಿಕಲ್ಲು ಅಪ್ಲೈ ಮಾಡಿಲ್ಲ ಸರ್.
ಓಕೆ,
ಹಾಂ, ಬರೀ ಗೋಕೃಪಾಮೃತ ಮತ್ತೆ ಸಗಣಿ Slurry ಇಷ್ಟನ್ನೇ ಕೊಟ್ಟಿರೋದು.
ಸಗಣಿ Slurry ಎರಡನ್ನೇ.
ಹೌದು ಸರ್.
ಓ ಸೂಪರ್ ಸರ್, ನಿಜವಾಗ್ಲೂ ಒಳ್ಳೆ ಒಂದು ವಿಚಾರನ ತಿಳಿಸ್ಕೊಟ್ರಿ. ನೋಡಿದ್ರಲ್ಲ ರೈತ ಮಿತ್ರರೇ, ಹೇಗೆ ಇವರು ಸಗಣಿ ಸ್ಲರಿನ ಮಾಡ್ತಾ ಇದ್ದಾರೆ ಅಂತ. ಸೊ ನೀವು ಕೂಡ ಪ್ರತಿಯೊಬ್ರು ನೀವು ಜೀವಾಮೃತ ಮಾಡಿ ಮಿಕ್ಕಿದಂತ ನಿಮ್ಮಲ್ಲಿ ಏನಾದ್ರು ಹೆಚ್ಚಿನ ನಾಟಿ ಹಸುಗಳಿದ್ರೆ ಸೊ ಆ ಸಗಣಿನ ಸುಮ್ಮನೆ ತಿಪ್ಪೆಗೆ ಹಾಕಿ ಮತ್ತೆ ಗೊಬ್ಬರ ಮಾಡಿ ಕೊಡೋದಕ್ಕಿಂತ ಸೊ ಈ ತರ ಒಂದು ಸಗಣಿ Slurry ಮಾಡಿ ಕೊಟ್ರೆ ನೋಡಿ ಎಷ್ಟು ಹಚ್ಚ ಹಸ್ರಾಗಿರುತ್ತೆ ನಿಮ್ಮ ಎಲ್ಲಾ ಬೆಳೆಗಳು ಅಂತ. ಸೊ ಈ ಪ್ರತಿಯೊಬ್ರು ಇದನ್ನ ಮಾಡಿ, ಓಕೆ, ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ನೀವು ಕೂಡ ಈ ತರದ್ದು ಒಂದು ಏನಾದ್ರು ಒಂದು ಹೊಸದನ್ನ ಆ, ಪ್ರತಿಯೊಬ್ರು ಒಂದು ವಿಶ್ಲೇಷಣೆ ಮಾಡ್ತಾನೆ ಇರ್ಬೇಕು. ಸೊ ಆಗ್ಲೇ ನಾವು ರೈತರು ಆರ್ಥಿಕವಾಗಿ ತುಂಬಾ ಬೆಳೆಯಕ್ಕೆ ಸಾಧ್ಯ. ಸೊ ಸುಮ್ನೆ ಹೊರಗಡೆಯಿಂದ ಅದು ಇದು ಗೊಬ್ಬರ ತಗೊಂಬಂದ್ ಹಾಕಿ ತೋಟನ ಹಾಳು ಮಾಡೋದಿಲ್ದಿರ, ಸೊ ನಿಮ್ಮಲ್ಲೇ ಇರೋ ಅಂತದ ಕಸನ ರಸ ಮಾಡೋದ್ ಹೇಗೆ ಅಂತ ಈ ವಿಡಿಯೋದಲ್ಲಿ ನೀವೆಲ್ಲರೂ ನೋಡ್ಕೊಂಡಿದ್ದೀರಾ. ಸೊ ಪ್ರತಿಯೊಬ್ರು ಇದೇ ತರ ಮಾಡಿ. ಸೊ ಇನ್ನು ಹೆಚ್ಚಾಗಿ ನಾವು ಗೋ ಆ, ಗೋವಿನ ಐಟಮ್ಸ್ನ ಯೂಸ್ ಮಾಡ್ಕೊಂಡು ನಮ್ಮ ತೋಟನ ಹಚ್ಚ ಹಸ್ರಾಗಿ ಬೆಳೆಯೋಣ. ಸೊ ಇದರಿಂದ ನೈಸರ್ಗಿಕ ರೀತಿಯಾಗಿ ಬೆಳೆಯೋದ್ರಿಂದ ಯಾವುದೇ ರೀತಿ ಪ್ರಕೃತಿಗೂ ಹಾನಿ ಆಗೋದಿಲ್ಲ, ಮತ್ತೆ ಈ ಹಣ್ಣುಗಳನ್ನ ತಿಂದಂತ ಮನುಷ್ಯರಿಗೂ ಯಾವ್ದು ತೊಂದರೆ ಇರೋದಿಲ್ಲ. ಸೊ ಈ ತರ ಬೆಳೆಯೋದ್ರಿಂದ ನಾವು ಒಂದಷ್ಟು ಕೆಮಿಕಲ್ ಹೊಡೆದು ಕ್ಯಾನ್ಸರ್ ರೋಗ ತುಂಬಾನೇ ಹೆಚ್ಚಾಗ್ತಾ ಇದೆ. ತುಂಬಾನೇ ನೂರಕ್ಕೊಂದು ಹತ್ತು ಜನ ಕ್ಯಾನ್ಸರ್ ಬರ್ತಿದೆ. ಯಾಕೆಂದ್ರೆ ಅದೆಲ್ಲದಕ್ಕೂ ಈ ಕೆಮಿಕಲ್ಲೇ ಕಾರಣ. ಸೊ ಪ್ರತಿಯೊಬ್ರು ಇದೇ ತರ ನ್ಯಾಚುರಲ್ ಆಗಿ ಮಾಡಿ. ಸೊ ಆದಷ್ಟು ನಮ್ಮ ಭಾರತನ ಕ್ಯಾನ್ಸರ್ ಮುಕ್ತ ದೇಶ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.